ಎಲ್ಲ S S L C ವಿದ್ಯಾರ್ಥಿಗಳಿಗೆ ಸ್ವಾಗತ. ಈ ವಿಡಿಯೋನಲ್ಲಿ ಕನ್ನಡ ಬ್ಲೂ ಪ್ರಿಂಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸುತ್ತೇನೆ. ಸೊ ಎಲ್ಲರೂ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿ, ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿಗೆ ಸಂಬಂಧಿಸಿದಂತೆ S S L C Kannada blueprint ಈ ರೀತಿ ಒಳಗೊಂಡಿದೆ. ಮೊದಲೇದು ಗದ್ಯ ಭಾಗದಲ್ಲಿ ಯಾವ ಚಾಪ್ಟರ್ಗಳಿಗೆ ಎಷ್ಟು ಅಂಕಗಳು ಒಳಗೊಂಡಿದೆ ಮಾಹಿತಿ ತಿಳಿಸ್ತಾ ಇದ್ದೀನಿ. ಮೊದಲೇದು ನಮ್ಮ ಭಾಷೆ, ಇದಕ್ಕೆ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಈ ರೀತಿ ಕೇಳಲಾಗಿದೆ. ಟೋಟಲ್ ಮೂರು ಅಂಕಗಳು ಒಳಗೊಂಡಿದೆ. ನೆಕ್ಸ್ಟ್ ವ್ಯಾಘ್ರಗೀತೆ, ಇದಕ್ಕೆ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ನಾಲ್ಕು ಅಂಕಗಳು. ಭಾಗ್ಯ ಶಿಲ್ಪಿಗಳು, ಇದಕ್ಕೆ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ಐದು ಅಂಕಗಳು. ಎದೆಗೆ ಬಿದ್ದ ಅಕ್ಷರ, ಇದಕ್ಕೆ ಮೂರು ಅಂಕದ ಒಂದು ಪ್ರಶ್ನೆ ಒಳಗೊಂಡಿದೆ. ಯುದ್ಧ, ಇದಕ್ಕೆ ಕೂಡ ಮೂರು ಅಂಕಗಳ ಒಂದು ಪ್ರಶ್ನೆ ಕೇಳಲಾಗಿದೆ. ಶಬರಿ, ಇದಕ್ಕೆ ನಾಲ್ಕು ಅಂಕಗಳ ಮೇಲೆ ಒಂದು ಪ್ರಶ್ನೆ ಕೇಳಲಾಗುತ್ತೆ. ಲಂಡನ್ ನಗರ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಟೋಟಲ್ ಮೂರು ಅಂಕಗಳು ಒಳಗೊಂಡಿದೆ. ಅಗ್ನಿಭೂತಿ ವಾಯುಭೂತಿಯರ ಕತೆ, ಇದಕ್ಕೆ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಟೋಟಲ್ ಮೂರು ಅಂಕಗಳು ಒಳಗೊಂಡಿದೆ. ಪದ್ಯ ಭಾಗದಲ್ಲಿ ನೋಡಿದಾಗ ಸಂಕಲ್ಪ ಗೀತೆ, ನಾಲ್ಕು ಅಂಕದ ಒಂದೇ ಪ್ರಶ್ನೆಗಳು ಕೇಳಲಾಗುತ್ತೆ. ಹಕ್ಕಿ ಹಾರುತ್ತಿದೆ ನೋಡಿದರ, ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಟೋಟಲ್ ಐದು ಅಂಕಗಳು ಒಳಗೊಂಡಿದೆ. ಕೌರವೇಂದ್ರನ ಕೊಂದೆ ನೀನು, ನಾಲ್ಕು ಅಂಕದ ಒಂದೇ ಪ್ರಶ್ನೆ ಕೇಳಲಾಗುತ್ತೆ. ಛಲಮನೆಯ ಮೆರವೆಂ, ಇದಕ್ಕೆ ಮೂರು ಅಂಕದ ಒಂದು ಪ್ರಶ್ನೆ ಕೇಳಲಾಗುತ್ತೆ. ಹಸುರು, ಇದಕ್ಕೆ ಮೂರು ಅಂಕದ ಪ್ರಶ್ನೆ ಒಂದು ಕೇಳಲಾಗುತ್ತೆ. ಹಲಗಲೆ ಬೇಡರು, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕ ಒಂದು ಪ್ರಶ್ನೆ, ಟೋಟಲ್ ಮೂರು ಅಂಕಗಳು ಕೇಳಲಾಗುತ್ತೆ. ವೀರಲವ, ಇದಕ್ಕೆ ನಾಲ್ಕು ಅಂಕದ ಒಂದೇ ಪ್ರಶ್ನೆ ಕೇಳಲಾಗುತ್ತೆ. ಕೆಮ್ಮನೆಯ ಮೇಸೆ ಒತ್ತೆ, ಇದಕ್ಕೆ ಒಂದು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಈ ರೀತಿ ಪ್ರಶ್ನೆಗಳು ಕೇಳಲಾಗುತ್ತೆ. ಪೂರಕ ಪಾಠದಲ್ಲಿ ನೋಡಿದಾಗ ವಸಂತ ಮುಖ ತೋರಲಿಲ್ಲ, ಇದು ಒಂದು ಅಂಕದ ಒಂದು ಪ್ರಶ್ನೆ ಕೇಳಲಾಗುತ್ತೆ. ಭಗತ್ ಸಿಂಗ್, ಈ ಚಾಪ್ಟರ್ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಕೇಳಲಾಗುತ್ತೆ. ಸಿದ್ಧಾರ್ಥನ ಚಿಂತನೆಗಳು, ಇದಕ್ಕೆ ಎರಡು ಅಂಕದ ಒಂದು ಪ್ರಶ್ನೆಗಳು. ವಚನಗಳಲ್ಲಿ ಕೂಡ ಎರಡು ಅಂಕದ ಒಂದು ಪ್ರಶ್ನೆ ಕೇಳಲಾಗುತ್ತೆ. ನಾನು ಪ್ರವಾಸ ಬಿಟ್ಟ ಕತೆ, ಶಾಸನ ಉಪದೇಶ, ಇದಕ್ಕೆ ಎರಡು ಅಂಕದ ಒಂದು ಪ್ರಶ್ನೆ. ಸೊ ಪೂರಕ ಪಾಠದ ಮೇಲೆ ಎಲ್ಲ ಎರಡು ಅಂಕಗಳ ಪ್ರಶ್ನೆ ಕೇಳಲಾಗಿದೆ. ಈ ವಿಡಿಯೋನಲ್ಲಿ ಇಷ್ಟು ಮಾಹಿತಿ ಒಳಗೊಂಡಿತ್ತು. ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ. ಸೊ ಎಲ್ಲರೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.